ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸಹಜ ಮಾರ್ಗದ 10 ನಿಯಮಗಳ ವ್ಯಾಖ್ಯಾನ ಎನ್ನುವ ಪುಸ್ತಕದ ಎರಡನೇ ನಿಯಮದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಬರುಬರುತ್ತಾ ಇದರ ಸತತಾಭ್ಯಾಸದಿಂದ ಸಾಧಕನು ತಾನು ಪ್ರಾರ್ಥನಾಮಯನಾದಂತೆ ಅನುಭವಿಸುವನು. ಮೇಲೆ ವಿವರಿಸಿದ ನಿಯಮದಂತೆ ಅಭ್ಯಾಸ ಮಾಡಿದಾಗಲೇ ಸಾಧಕನಲ್ಲಿ ಈ ಅವಸ್ಥೆ ಉಂಟಾಗುತ್ತದೆ. ಆಗ ಮಾತ್ರವೇ ದೈವಿ ಕೃಪೆ ಪೂರ್ಣ ರೂಪದಿಂದ ಇಳಿದು ಬರುವುದು. ಕೊನೆಯ ಅವಸ್ಥೆಯನ್ನು ಮುಟ್ಟಿದಾಗ ಸಾಧಕನು ಯಾವಾಗಲೂ ಪ್ರಾರ್ಥನೆಯ ಸ್ಥಿತಿಯಲ್ಲಿಯೇ ಇರತೊಡಗುವನು. ಪ್ರಾಪಂಚಿಕ ಕಾರ್ಯಗಳನ್ನು ಮಾಡುತ್ತಿರುವಾಗಲೂ ಆ ಸ್ಥಿತಿಯಿಂದ ಕದಲುವುದಿಲ್ಲ. ಪ್ರಪಂಚದ ಯಾವ ಕೆಲಸವೂ ಇದರಲ್ಲಿ ವಿಘ್ನವನ್ನುಂಟು ಮಾಡಲಾರದು. ಪ್ರಪಂಚವನ್ನು ತ್ಯಜಿಸಬೇಕೆಂದು ನಾನು ಹೇಳುವುದಿಲ್ಲ, ಆದರೆ ಪ್ರತಿಯೊಂದು ಕೆಲಸವನ್ನು ದೇವರಲ್ಲಿ ಚಿತ್ತವಿಟ್ಟು ಮಾಡಬೇಕು. ಯಾವನಾದರೊಬ್ಬ ಮನುಷ್ಯನು ತನ್ನಲ್ಲಿ ಈ ಸ್ಥಿತಿಯನ್ನು ತಂದುಕೊಂಡರೆ ಅವನು ಯಾವಾಗಲೂ ಪ್ರಾರ್ಥನೆಯಲ್ಲಿಯೇ ಇರುವನೆಂದರ್ಥ. ಒಡೆಯನ ಸ್ವಾಮಿತ್ವವನ್ನು, ತನ್ನ ದಾಸ್ಯವನ್ನು ಆತನು ಅರಿತುಕೊಂಡು ಭಕ್ತಿಯ ಸಂಬಂಧವನ್ನು ಗಾಢವಾಗಿ ಸ್ಥಾಪಿಸಿದ್ದಾನೆ. ಈ ಸ್ಥಿತಿಯನ್ನು ಪ್ರತಿಯೊಬ್ಬನೂ ಸಾಕಷ್ಟು ಅಭ್ಯಾಸ ಮಾಡಿದ ನಂತರವೇ ಪಡೆಯಲು ಸಾಧ್ಯ. ಇದನ್ನು ಪಡೆದವನು ಪ್ರಾರ್ಥನೆಯ ವಲಯದಲ್ಲಿ ಬಂದಂತೆಯೇ. ತನ್ನ ಒಡೆಯನ ಮುಂದೆ ನಮ್ರತೆಯಿಂದ ಏನು ಬೇಕಾದರೂ ಹೇಳಿಕೊಳ್ಳುವ ಅಧಿಕಾರ ಅವನಿಗಿದೆ. ಪ್ರಾರ್ಥನೆಯ ಕಾಲದಲ್ಲಿ ಇಂಥ ಭಾವವನ್ನು ಪ್ರತಿಯೊಬ್ಬನೂ ಹೊಂದಬೇಕು. ಆಗ ಮಾತ್ರವೇ ಪ್ರಾರ್ಥನೆ ಸ್ವೀಕೃತವಾಗುವುದು. ಇದೊಂದು ಪ್ರೇಮದ ಸಂಬಂಧ. ಇದು ಮೊದಲು ಭಕ್ತನಲ್ಲಿ ಅಂಕುರಿಸಿ ಭಗವಂತನವರೆಗೂ ಹಬ್ಬುವುದು. ಒಮ್ಮೆ ಪ್ರಸ್ಥಾಪಿತವಾದ ಈ ಸಂಬಂಧವು ಎಂದಿಗೂ ಕಡಿದು ಹೋಗುವುದಿಲ್ಲ. ಗಂತವ್ಯವು ಇನ್ನೂ ದೂರವಾಗಿದ್ದರೂ ಚಿಂತನೆಯು ಅದನ್ನು ಸುಗಮಗೊಳಿಸುವುದು. ಪ್ರಿಯತಮನ ಧ್ಯಾನವು ಪ್ರೇಮಿಯನ್ನು ಅವನ ಹತ್ತಿರಕ್ಕೆ ಎಳೆದೊಯ್ಯುವುದು. ಈ ಸಾಮೀಪ್ಯಕ್ಕೆ ಮೇರೆ ಇಲ್ಲ. ಪ್ರೇಮವು ಹೆಚ್ಚಿದಂತೆ ಅವನ ಕಡೆಗೆ ಮುಂದುವರಿಯುವುದು. ಈ ಸಂಬಂಧವನ್ನು ನಾವು ಹುಟ್ಟುತ್ತಲೇ ನಮ್ಮ ಜೊತೆಗೆ ತಂದಿದ್ದೇವೆ. ಇದನ್ನು ಬೆಳೆಸುವುದು ನಮ್ಮ ಕರ್ತವ್ಯವಾಗಿದೆ. ನಾವು ಯಾವಾಗಲೂ ಆತನಿಗೆ ತೀರಾ ಸಮೀಪವೆನಿಸುವಷ್ಟು ಮಟ್ಟಿಗೆ ಇದನ್ನು ಬೆಳೆಸಬೇಕು. ಪ್ರಾರ್ಥನೆಯ ಸ್ಥಿತಿ ಭಕ್ತನದಾಗಿರುತ್ತದೆ. ಪ್ರೇಮ ಭಕ್ತಿಗಳಿಂದಲೇ ಅದಕ್ಕೆ ದೃಢತೆ ಬರುವುದು. ಪರಮಾತ್ಮನವರೆಗೆ ನಮ್ಮನ್ನು ಮುಟ್ಟಿಸುವ ಏಣಿ ಇದೆ. ಇದರಲ್ಲಿಯೇ ಆಧ್ಯಾತ್ಮಿಕ ಪ್ರಗತಿಯ ಎಲ್ಲ ಘಟ್ಟಗಳು ಅಡಕವಾಗಿವೆ. ಪ್ರಾರ್ಥನೆಗಾಗಿ ಯಾವುದೊಂದು ವಿಶಿಷ್ಟ ಸಮಯವೇ ಬೇಕೆಂಬುದೇನಿಲ್ಲ. ಬೇಕೆನಿಸಿದಾಗ ಅದನ್ನು ಮಾಡಬಹುದು.
ಒಂದು ವೇಳೆ ಇಚ್ಛೆಯಾಗದಿದ್ದರೂ ಮನಸ್ಸನ್ನು ಆ ಕಡೆಗೆ ಒಲಿಸಬೇಕು. ನಿಜವಾದ ಅರ್ಥದಲ್ಲಿ ಸ್ವಾಮಿ ಎನಿಸುವವನನ್ನೇ ಪ್ರಾರ್ಥಿಸಬೇಕು. ಗುಲಾಮರಿಗೆ ಅರ್ಥಾತ್ ಮನುಷ್ಯನ ಆಧೀನದಲ್ಲಿದ್ದು ಆತನಿಂದಲೇ ಬಲೆ ಪಡೆಯುವ ಶಕ್ತಿಗಳಿಗೆ ಪ್ರಾರ್ಥನೆ ಮಾಡುವುದು ಉಚಿತವಲ್ಲ. ಕಾಲಮಹಿಮೆಯಿಂದ ಅವೆಲ್ಲ ಕ್ಷಯಗ್ರಸ್ತವಾಗಿದೆ. ಇನ್ನೊಂದು ಮಾತು, ಶ್ರೇಷ್ಠ ಸ್ವಾಮಿಯನ್ನು ಕುರಿತು ತೀರಾ ಅಪವಾದಾತ್ಮಕ ಪ್ರಸಂಗಗಳನ್ನುಳಿದು ಪ್ರಾಪಂಚಿಕ ಲಾಭಗಳಿಗಾಗಿ ಪ್ರಾರ್ಥಿಸುವುದು ತುಂಬ ಮೂರ್ಖತನ. ಆತನು ಅಪ್ಪಣೆ ಕೊಡಿಸಿದ ಸಂಗತಿಗಳಿಗಾಗಿ ಮಾತ್ರ ಪ್ರಾರ್ಥನೆ ಸಲ್ಲಿಸುವುದು ಆಕ್ಷೇಪಣೀಯವಲ್ಲ. ಇದು ಮಾನವನ ವಿನಯಕ್ಕೆ ಭೂಷಣ. ಅಲ್ಲದೆ ನಾವು ಆತನನ್ನು ನಮ್ಮ ಒಡೆಯನೆಂದು ತಿಳಿದು ಆತನಿಗೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿಕೊಂಡಿರುವೆವೆಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಬಾಬೂಜಿ ಮಹಾರಾಜರು ಪ್ರಾರ್ಥನೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾತಕ್ಕಾಗಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ವಿವರಿಸಿ ನಮಗೆ ತಿಳಿ ಹೇಳ್ತಾರೆ. ಇಲ್ಲಿ ಬರ್ಬರ್ತಾ ಏನಾಗುತ್ತೆ, ಪ್ರಾರ್ಥನೆಯ ಒಂದು ಸತತಾಭ್ಯಾಸದಿಂದ ಸಾಧಕ ತಾನು ಪ್ರಾರ್ಥನಾಮಯನಾದಂತೆ ಅನುಭವಿಸ್ತಾನೆ. ಅಂದರೆ ಸತತವಾಗಿ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಯಾವಾಗಲೂ ಆ ಪ್ರಾರ್ಥನೆಯ ಸ್ಥಿತಿನಲ್ಲಿಯೇ ಇದ್ದು ತಾನು ಪ್ರಾರ್ಥನಾಮಯನಂತೆ ಅನುಭವ ಹೊಂದುತ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೇಲೆ ವಿವರಿಸಿರುವಂತಹ ನಿಯಮದಂತೆ ಅಭ್ಯಾಸ ಮಾಡಿದಾಗ ಸಾಧಕನೊಳಗೆ ಈ ಅವಸ್ಥೆ ಉಂಟಾಗತ್ತೆ. ಅಂದರೆ ಪ್ರಾರ್ಥನೆ ಮಾಡುವಾಗ ಹೃದಯ ಪ್ರೇಮ ಭಕ್ತಿಗಳಿಂದ ತುಂಬಿರಲಿ ಅಂತ ಹೇಳ್ತಿದ್ದಾರಲ್ಲ, ಆ ರೀತಿಯಾದಂತಹ ಪ್ರಾರ್ಥನೆ ಮಾಡಿದರೆ ಈ ಒಂದು ಅವಸ್ಥೆ ಸಾಧಕನಲ್ಲಿ ಉಂಟಾಗತ್ತೆ. ಆಗ ಮಾತ್ರನೇ ದೈವಿ ಕೃಪೆ ಪೂರ್ಣ ರೂಪದಿಂದ ಇಳಿದು ಬರುತ್ತೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ನಮ್ಮ ಪ್ರಾರ್ಥನೆ ಮಾಡುವಾಗ ಹೃದಯ ಪ್ರೇಮ ಭಕ್ತಿಗಳಿಂದ ತುಂಬಿರಬೇಕು. ಈ ಥರ ಪ್ರಾರ್ಥನೆಯನ್ನು ಸತತವಾಗಿ ನಾವು ಅಭ್ಯಾಸ ಮಾಡಿದಾಗ ಮಾತ್ರ ನಮ್ಮಲ್ಲಿ ಆ ಪ್ರಾರ್ಥನಾಮಯನಾಗುವಂತಹ ಸ್ಥಿತಿ ಉಂಟಾಗತ್ತೆ. ಅಲ್ಲದೆ ಆಗ ಮಾತ್ರ ದೈವಿ ಕೃಪೆ ಅನ್ನೋದು ಪೂರ್ಣ ರೂಪದಿಂದ ನಮ್ಮಲ್ಲಿ ಇಳಿದು ಬರುತ್ತೆ ಅಂಥೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಕೊನೆಯ ಅವಸ್ಥೆಯನ್ನು ಮುಟ್ಟಿದಾಗ ಸಾಧಕ ಯಾವಾಗಲೂ ಪ್ರಾರ್ಥನೆಯ ಒಂದು ಸ್ಥಿತಿಯಲ್ಲಿನೇ ಇರತೊಡಗ್ತಾನೆ, ಅಂದರೆ ಇರ್ತಾನೆ. ಅಂದರೆ ಪ್ರಾರ್ಥನೆಯ ಅಂತಿಮ ಸ್ಥಿತಿ ಏನು ಅಂದರೆ ಸದಾ ಕಾಲ ಪ್ರಾರ್ಥನೆಯ ಒಂದು ಸ್ಥಿತಿಯಲ್ಲಿನೇ ಇದ್ದು ಬಿಡ್ತಾನೆ ಸಾಧಕ. ಪ್ರಾಪಂಚಿಕ ಕಾರ್ಯಗಳನ್ನು ಮಾಡುತ್ತಿರುವಾಗಲೂ ಸಹಿತ ಆ ಸ್ಥಿತಿಯಿಂದ ಅವನು ಕದಲೋದೇ ಇಲ್ಲ.
ಎಷ್ಟೇ ಕೆಲಸಗಳ ಒತ್ತಡ ಇರಲಿ, ಯಾವುದೇ ಒಂದು ಮುಖ್ಯವಾಗಿರುವಂತಹ ಕೆಲಸವಿರಲಿ, ಏನೇ ಇರಲಿ, ಮಾಡ್ತಾ ಇರಲಿ, ಆದರೆ ಪ್ರಾರ್ಥನೆ ಸ್ಥಿತಿಯಿಂದ ಅವನು ಅಲ್ಗಾಡೋದಿಲ್ಲ. ಒಳಗಡೆ ಆ ಸ್ಥಿತಿನೇ ಸ್ಥಾಪನೆ ಆಗಿಬಿಟ್ಟಿರುತ್ತೆ. ಪ್ರಪಂಚದ ಯಾವ ಕೆಲಸನೂ ಇದರೊಳಗೆ ವಿಘ್ನ ಉಂಟು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚವನ್ನು ತ್ಯಜಿಸಬೇಕಂತ ಹೇಳಿ ಬಾಬೂಜಿ ಮಹಾರಾಜರು ಇಲ್ಲಿ ಹೇಳ್ತಾ ಇಲ್ಲ. ಆದರೆ ಪ್ರತಿಯೊಂದು ಕೆಲಸನೂ ದೇವರೊಳಗೆ ಚಿತ್ತ ಇಟ್ಟು ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆತನಿಗೆ ಸಮರ್ಪಿಸಿ ಎಲ್ಲ ನೀನು ಕೊಟ್ಟಿರುವಂಥ ಕೆಲಸ ಕಾರ್ಯ ನಾವು ನಿರ್ವಹಿಸ್ತಾ ಇದ್ದೇನೆ ಅನ್ನೋವಂಥ ಒಂದು ಭಾವನೆಯಿಂದ ಯಾವಾಗ ನಾವು ಮಾಡ್ತೇವೆ, ಆವಾಗ ಆ ಒಂದು ಪ್ರಾರ್ಥನೆ ಸ್ಥಿತಿ ಏನಿರುತ್ತಲ್ಲ ನಮ್ಮಲ್ಲಿದ್ದೇ ಇರುತ್ತೆ. ಯಾಕೆಂದರೆ ಆತನದ್ದೇ ಕೆಲಸ ಇದೆ, ಆತನ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಾವು ಒಂದು ಸೇವಕರ ಮಾತ್ರ ಇದ್ದೀವಿ, ಆತನ ಸೇವೆ ಮಾಡ್ತಾ ಇದ್ದೀವಿ ಅಂದಾಗ ಯಾವ ಭಾವನೆ ನಮ್ಮಲ್ಲಿರುತ್ತೆ? ಸೇವಕನ ಭಾವನೆ. ಯಾವಾಗ ಸೇವಕನ ಭಾವನೆ ಇರುತ್ತೆ ಆವಾಗ ಪ್ರಾರ್ಥನಾ ಸ್ಥಿತಿ ತಾನಾಗಿಯೇ ಇರುತ್ತೆ ಅಲ್ಲಿ. ಅದಕ್ಕೆ ಬಾಬೂಜಿ ಮಹಾರಾಜರು ಇನ್ನೊಂದೇನು ಹೇಳ್ತಾ ಇದ್ದಾರೆ, ಯಾರಾದರೂ ಒಬ್ಬ ಮನುಷ್ಯ ತನ್ನೊಳಗೆ ಈ ಸ್ಥಿತಿಯನ್ನು ತಂದುಕೊಂಡ್ರೆ ಅವನು ಯಾವಾಗಲೂ ಪ್ರಾರ್ಥನೆಯಲ್ಲಿಯೇ ಇರ್ತಾನಂಥೇಳಿ ಅರ್ಥ. ಒಡೆಯನ ಸ್ವಾಮಿತ್ವವನ್ನು ತನ್ನ ದಾಸ್ಯವನ್ನು ಆತನು ಅರಿತುಕೊಂಡು ಭಕ್ತಿಯ ಸಂಬಂಧವನ್ನು ಗಾಢವಾಗಿ ಸ್ಥಾಪಿಸಿದ್ದಾನೆ. ಯಾಕೆಂದರೆ ಮಾಲೀಕ ಆತ, ಆತ ಕೊಡ್ತಾ ಇದ್ದಾನೆ ನಮಗೆ ಕೆಲಸ ಮಾಡು, ಈ ಕೆಲಸ ಮಾಡು, ಬೆಳಗ್ಗೆ ಎದ್ದಾಗಿಂದ ಉಸಿರಾಡು ಅನ್ನೋ ಕೆಲಸ ಕೂಡ ಅದು ಕೂಡ. ಅದಕ್ಕೆ ರಾಘವೇಂದ್ರ ಸಾಹೇಬ್ರು ಹೇಳ್ತಾಯಿದ್ರು, ಭಾಳ ಚೆನ್ನಾಗಿ ಹೇಳ್ತಾಯಿದ್ರು ರಾಘವೇಂದ್ರ ಸಾಹೇಬರು, ಭಗವಂತ ಇದ್ದಾನೆ ಅಂತೇಳಿ ನಾವು ತಿಳ್ಕೋಬೇಕಾ, ಇಲ್ಲ ಹಾಗನ್ಕೋಬೇಕಾ ಹೀಗನ್ಕೋಬೇಕಾ ಅಂತ ಹೀಗೆ ಪ್ರಶ್ನೆಗಳೆಲ್ಲರೂ ಕೇಳ್ತಾಯಿದ್ರು. ಅದು ತಿಳ್ಕೋಬೇಕಾ ಅಥವಾ ಇದ್ದಾನೋ ಹೀಗೆ ಅಂಥೇಳಿ. ಅದಕ್ಕೆ ಹೇಳಿದರೆ, ನಿನ್ನ ಎದೆ ಗುಂಡಿಗೆ ಇದೆಯಲ್ಲ ಅದು ಲಬಡಬ ಅಂತ ಹೊಡ್ಕೋತಾ ಇದೆಯಲ್ಲ, ಅದನ್ನು ಯಾರ ಹತ್ರ ಲಬಡಬ ಅಂತ ಹೊಡೆಸ್ತಾ ಇರೋರು ಯಾರದು ಅಂತ ಕೇಳಿದರು ಅವರು. ಅಂದರೆ ಅದಕ್ಕೂ ಅದು ಲಬ್ಡಬ ಅಂತ ಹೊಡಿತಾ ಇದೆ ಅಂದರೆ ಅದೂ ಮಾಡ್ತಾ ಇರೋನು ಅವನೇ, ಆ ಕೆಲಸ ಮಾಡಿಸ್ತಾ ಇರೋನು ಅವನೇ, ಆ ಕೆಲಸ ಮಾಡ್ತಾ ಇರೋನು ಅವನೇ. ಅವನ ಒಂದು ಪ್ರೇರಣೆಯಿಂದಾಗಿಯೇ ನಿನ್ನ ಹೃದಯದ ಒಂದು ಬಡಿತ ನಡೀತಾ ಇದೆ ಈಗ ಅಂತ ಹೇಳಿ. ಇಲ್ಲ ಅಂದರೆ ಏನಿದೆ, ಏನೂ ಇಲ್ಲ ಅಂತ. ಅಂದರೆ ಪ್ರತಿ ಒಂದೂ ಆತನ ಒಂದು ಪ್ರೇರಣೆಯಿಂದನೇ ನಡೀತಾ ಇರುವಂಥದ್ದು ಅನ್ನೋ ಒಂದು ನಾವು ಸತ್ಯವನ್ನು ಯಾವಾಗ ನಾವು ತಿಳಿತೇವೆ ಆವಾಗ ಆತ ಆ ಒಡೆಯನಲ್ಲಿ ನಮ್ಮ ಒಂದು ದಾಸ್ಯತ್ವ ಏನಿದೆಯಲ್ಲ, ಆ ಸೇವಕನ ಒಂದು ಭಾವನೆ, ಆ ಸ್ವಾಮಿತ್ವವನ್ನು ನಾವು ನಮ್ಮ ದಾಸ್ಯವನ್ನು ಎರಡನ್ನು ನಾವು ಸ್ವೀಕರಿಸ್ತೇವೆ. ಅಂದರೆ ಆತ ಒಡೆಯ, ನಾನು ದಾಸ ಅನ್ನುವಂಥದ್ದು, ಸೇವಕ ಅನ್ನುವಂಥದ್ದು. ಈ ಸ್ಥಿತಿಯನ್ನು ಪ್ರತಿಯೊಬ್ಬನೂ ಸಾಕಷ್ಟು ಅಭ್ಯಾಸ ಮಾಡಿದ ನಂತರನೇ ಪಡಿಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಪಡೆದವನು ಪ್ರಾರ್ಥನೆಯ ವಲಯದೊಳಗೆ ಬಂದಂತೆ ಲೆಕ್ಕ. ತನ್ನ ಒಡೆಯನ ಮುಂದೆ ನಮ್ರತೆಯಿಂದ ಏನು ಬೇಕಾದರೂ ಹೇಳಿಕೊಳ್ಳುವ ಅಧಿಕಾರ ಅವನಿಗಿದೆ. ನೋಡಿ, ಈ ಸ್ಥಿತಿ ಬಂದ ನಂತರ ಅವನ ಒಡೆಯನ ಎದುರಿಗೆ ಅವನು ಏನು ಬೇಕಾದರೂ ಹೇಳ್ಕೊ. ಯಾಕೆ ಅಂತಂದರೆ ಅವನು ಒಡೆಯನ ಬಿಟ್ಟರೆ ಇನ್ನು ಯಾರೂ ಇಲ್ಲ ಹೇಳ್ಕೊಳ್ಳೋಕ್ಕೆ, ಬೇರೆ ಎಲ್ಲೂ ಏನೂ ಕಾಣೋದೇ ಇಲ್ಲ. ಸ್ನೇಹಿತ ಅಂದ್ರೂ ಒಡೆಯನೇ ಕಾಣ್ತಾನೆ, ಆತ್ಮೀಯ ಅಂದ್ರೂ ಒಡೆಯನೇ ಕಾಣ್ತಾನೆ, ಬಂಧು ಅಂದ್ರೂ ಒಡೆಯನೇ ಕಾಣ್ತಾನೆ, ತಂದೆ ಅಂದ್ರೂ ಒಡೆಯನೇ ಕಾಣ್ತಾನೆ, ತಾಯಿ ಅಂದ್ರೂ ಒಡೆಯನೇ ಕಾಣ್ತಾನೆ. ಇಡೀ ಪ್ರಪಂಚದಲ್ಲಿ ತನಗಾಗಿ ಇರುವಂಥವನು ಒಬ್ಬನೇ ಒಬ್ಬನು, ಅವನು ತನ್ನ ಒಡೆಯ ಅನ್ನೋ ಅಂಥ ಒಂದು ಸ್ಥಿತಿ ಅವನಲ್ಲಿ ಇರುತ್ತೆ. ಯಾವಾಗ ಆ ಸ್ಥಿತಿ ಬಂದ್ಬಿಡ್ತು ಅಂದರೆ ಅವನು ಯಾರು ಹೇಳ್ಕೊಳ್ಳೋದು, ಯಾರು ಹೇಳ್ಕೊಳ್ಳೋದು ಬೇರೆ ಯಾರೂ ಇಲ್ಲವೇ ಇಲ್ಲ. ಅವನಿಗೆ ಇರೋದೇ ಒಬ್ಬನು, ಅವನೇ ತನ್ನ ಒಡೆಯ. ಆ ಒಂದು ಸ್ಥಿತಿಯಲ್ಲಿ ಎಲ್ಲವನ್ನು ಆ ಒಡೆಯನ ಮುಂದೆ ಬಿಚ್ಚಿಟ್ಟಿರುವಂತಹ ಗಂಟು ಅಂತ ಹೇಳ್ಬೋದು, ಅಥವಾ ತೆರೆದಿಟ್ಟಿರುವಂತಹ ಪುಸ್ತಕ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ತನ್ನನ್ನು ತಾನು ಪ್ರಸ್ತುತಪಡಿಸ್ತಾನೆ. ಓಪನ್ ಬುಕ್ ಅಂತ ಹೇಳ್ತಾರೆ ಆಂಗ್ಲ ಭಾಷೆಯೊಳಗೆ. ಆವಾಗ ಪ್ರಾರ್ಥನೆ ಕಾಲದಲ್ಲಿ ಯಾವಾಗ ಇಂಥ ಭಾವವನ್ನು ಪ್ರತಿಯೊಬ್ಬನು ಹೊಂದಬೇಕು ಅಂತ ಹೇಳಿ ಹೇಳ್ತಾರೆ ಬಾಬೂಜಿ ಮಹಾರಾಜರು. ಆಗ ಮಾತ್ರನೇ ಪ್ರಾರ್ಥನೆ ಸ್ವೀಕೃತವಾಗುತ್ತೆ. ಇದು ಒಂದು ಪ್ರೇಮದ ಸಂಬಂಧ ಅಂತ ಹೇಳ್ತಾರೆ. ಎಷ್ಟು ಚೆಂದ ಹೇಳಿದ್ದಾರೆ ನೋಡಿ ಬಾಬೂಜಿ ಮಹಾರಾಜರು. ಇದು ಒಂದು ಪ್ರೇಮದ ಸಂಬಂಧ. ಇದು ಮೊದಲು ಭಕ್ತನಲ್ಲಿ ಅಂಕುರಿಸಿ ಭಗವಂತನವರೆಗೂ ಹಬ್ಬುತ್ತೆ. ಪ್ರೀತಿ ಅನ್ನೋದು ಎಲ್ಲಿ ಅಂಕುರಿಸುತ್ತೆ? ಭಕ್ತನಲ್ಲಿ, ನಮ್ಮಲ್ಲೇ ಅಂಕುರಿಸ್ಬೇಕದು. ಅದು ಅಂಕುರಿಸಿದಾಗ ಅದು ಹಾಗೆ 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 ಹೋಗಿ ಭಗವಂತನವರೆಗೂ ಹಬ್ಬುವಂಥ ಒಂದು ಬಳ್ಳಿ ಆಗತ್ತೆ ಅದು. ಒಮ್ಮೆ ಪ್ರಸ್ತಾಪಿತವಾದಂತಹ ಈ ಸಂಬಂಧ ಎಂದಿಗೂ ಕಡಿದು ಹೋಗುವುದೇ ಇಲ್ಲ. ಅಷ್ಟೇ ಅಲ್ಲದೆ ಗಂತವ್ಯವು ಇನ್ನೂ ದೂರವಾಗಿದ್ದರೂ ಕೂಡ, ನಾವು ಮುಟ್ಟಬೇಕಾಗಿರುವಂಥ ಗುರಿ ದೂರ ಆಗಿದ್ದರೂ ಕೂಡ ಚಿಂತನೆಯು ಅದನ್ನು ಸುಗಮಗೊಳಿಸಿಬಿಡುತ್ತೆ. ಅಷ್ಟೇ ಅಲ್ಲದೆ ಪ್ರಿಯತಮನ ಧ್ಯಾನವು ಪ್ರೇಮಿಯನ್ನು ಅವನ ಹತ್ತಿರಕ್ಕೆ ಎಳೆದೊಯ್ಯುತ್ತದೆ. ಸದಾಕಾಲ ಆತನನ್ನೇ ಇದೊಂದು ಪ್ರೇಮದ ಸಂಬಂಧ ಅಂಥೇಳಿ ಯಾವಾಗ ಸ್ಥಾಪಿತ ಆಗೋಯ್ತೋ ಆ ಒಂದು ಪ್ರೇಮಿಯ ಆ ಒಂದು ಪ್ರೀತಿ ಏನಿದೆಯಲ್ಲ, ಆ ಪ್ರಿಯತಮನ ಒಂದು ಧ್ಯಾನ ಏನಿದೆಯಲ್ಲ, ಅದು ಆತನ ಹತ್ತಿರ ಇನ್ನು ಎಳೆದೊಯ್ತಾ ಇರುತ್ತೆ ಅಂಥೇಳಿ. ಈ ಸಾಮೀಪ್ಯಕ್ಕೆ ಮೇರೆನೇ ಇಲ್ಲ.
ಪ್ರೇಮವು ಹೆಚ್ಚಿದಂತೆ ಅವನ ಕಡೆಗೆ ಮುಂದುವರಿಯುತ್ತೇವೆ. ಎಷ್ಟೆಷ್ಟು ನಮ್ಮಲ್ಲಿ ಪ್ರೀತಿ ಹೆಚ್ಚಾಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ, ಆತನ ಕಡೆಗೆ ನಾವಿನ್ನೂ ಮುಂದೆ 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 ಸಾಗ್ತಾ ಹೋಗ್ತೇವೆ. ಅಷ್ಟೇ ಅಲ್ಲದೆ ಈ ಸಂಬಂಧವನ್ನು ನಾವು ಹುಟ್ಟುತ್ತಲೇ ನಮ್ಮ ಜೊತೆಗೆ ತಂದೀವಿ ಅಂತ ಹೇಳ್ತಾರೆ ಬಾಬೂಜಿಯವರು. ನೋಡಿ, ಇದು ನಮಗೆ ಹುಟ್ಟುತ್ತಲೇ ನಾವು ತಂದಿದ್ದೀವಿ ಅಂದರೆ ಎಷ್ಟೋ ವರ್ಷಗಳಾದ ಮೇಲೆ ಸಹಜ ಮಾರ್ಗಕ್ಕೆ ಬಂದಿರೋದು ಇದೆ. ಆಮೇಲೆ ಬಂದಾದ ಮೇಲೆ ಪ್ರೀತಿ ಅನ್ನೋದು ಹುಟ್ಟೋದಕ್ಕೆ ಇನ್ನೂ ಎಷ್ಟೋ ವರ್ಷಗಳು ಹಿಡಿದಿದೆ. ಅಂದರೆ ಏನರ್ಥ ಅಂದರೆ ನಾವು ಮರ್ತು ಹೋಗಿದ್ದೀವಿ ಅಂತ. ಇದನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ, ನಮ್ಮ ವಸ್ತುವಾಗಿರುವಂಥದ್ದನ್ನು ನಾವೆಲ್ಲೋ ಕಳ್ಕೊಂಡ್ಬಿಟ್ಟಿದ್ದೀವಿ ಇದನ್ನು ಅಂತ. ಅದಕ್ಕೆ ಬಾಬೂಜಿಯವ್ರು ಹೇಳ್ತಾ ಇದ್ದಾರೆ, ನಾವು ಹುಟ್ಟಿದಾಗಿಂದ ನಮ್ಮ ಜೊತೆಗೆ ತಂದೀವಿ ಇದನ್ನು ಬೆಳೆಸೋದು ನಮ್ಮ ಕರ್ತವ್ಯ ಆಗಿದೆ. ಈ ಪ್ರೀತಿ ಅನ್ನೋದು, ಈ ಪ್ರೀತಿಯ ಸಂಬಂಧ ಅನ್ನೋದು ನಮ್ಮೊಟ್ಟಿಗೆ ಬಂದಿದೆ. ಇದನ್ನು ನಾವು ಬೆಳೆಸೇ ಇಲ್ಲ. ಆ ಬೀಜ ನಮ್ಮೊಳಗಿದೆ, ಪ್ರತಿಯೊಬ್ಬರಲ್ಲಿ ಇದೆ. ಕೆಲವ್ರು ಹೇಳ್ತಾರೆ ನಮ್ಗೆ ಪ್ರೀತಿನೇ ಗೊತ್ತಾಗಲ್ಲ ರೀ, ಹೆಂಗೆ ಪ್ರೀತಿ ಮಾಡಬೇಕು ಅಂತಾರೆ. ಆ ಬೀಜ ಒಳಗಡೆ ಇದೆ, ಅದಕ್ಕೆ ನೀರು ಹಾಕಿ ಪೋಷಣೆ ಮಾಡಿ ಬೆಳೆಸಬೇಕು. ಅದಕ್ಕೆ ಸಾಧನೆ ಅಂತ ಹೇಳ್ತಾ ಇದ್ದಾರೆ ಬಾಬೂಜಿಯವರು. ಆ ಪ್ರೀತಿ ಅನ್ನೋದು ಯಾವಾಗ ಅಂಕುರಿಸಿತು ನಮ್ಮಲ್ಲಿ ಅಂತಂದಾಗ ಆ ಪ್ರೇಮ ಅನ್ನೋದು ಅದು ಆ ಒಡೆಯನ ಸಾಮೀಪ್ಯಕ್ಕೆ ಅದಷ್ಟಿಗದೇ ಕರ್ಕೊಂಡು ಹೋಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ನಾವು ಯಾವಾಗಲೂ ಆತನಿಗೆ ತೀರಾ ಸಮೀಪವೆನಿಸುವಷ್ಟು ಮಟ್ಟಿಗೆ ಇದನ್ನು ನಾವು ಬೆಳೆಸಬೇಕು. ಸತತವಾಗಿ, ನಿರಂತರವಾಗಿ, ನಿರತವಾಗಿ ಆತ ನನ್ನೊಟ್ಟಿಗೆ ಇದ್ದಾನೆ ಅನ್ನುವಂಥ ಒಂದು ಯಾವಾಗ ಆ ಸ್ಥಿತಿ ನಮ್ಮಲ್ಲಿ ಬರುತ್ತೆ, ಅಥವಾ ನಾನು ಆತನೊಟ್ಟಿಗಿದ್ದೀನಿ, ಆತ ನನ್ನೊಟ್ಟಿಗಿದ್ದಾನೆ, ಪರಸ್ಪರ ಒಬ್ಬರು ಒಬ್ಬರು ಬಿಟ್ಟಿರಲೇ ಇಲ್ಲಪ್ಪ ನಾವು ಅನ್ನುವಂಥ ಸ್ಥಿತಿ ಯಾವಾಗಾದರೆ ನಮ್ಮಲ್ಲಿ ಬರುತ್ತೆ. ಅಲ್ಲಿವರೆಗೂ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಬಾಬೂಜಿ ಮಹಾರಾಜ್. ಅಷ್ಟರ ಮಟ್ಟಿಗೆ ನಾವು ಅದನ್ನು ಬೆಳೆಸಬೇಕು. ಪ್ರಾರ್ಥನೆಯ ಸ್ಥಿತಿ ಭಕ್ತನದಾಗಿರ್ತದೆ. ಪ್ರೇಮ ಭಕ್ತಿಗಳಿಂದಲೇ ಅದಕ್ಕೆ ದೃಢತೆ ಬರುತ್ತೆ. ಪರಮಾತ್ಮನವರೆಗೆ ನಮ್ಮನ್ನು ಮುಟ್ಟಿಸುವ ಏಣಿ ಇದೇ. ನೋಡಿ, ಇದು ಬಹಳ ಮುಖ್ಯವಾಗಿರುವಂಥದ್ದು. ಭಗವಂತನವರೆಗೂ ನಮ್ಮನ್ನು ತಲುಪಿಸುವಂತಹ ಏಣಿ ಏನಿದೆಯಲ್ಲ ಅದು ಇದೇ ಪ್ರಾರ್ಥನೆ. ಇದರಲ್ಲಿಯೇ ಆಧ್ಯಾತ್ಮಿಕ ಪ್ರಗತಿಯ ಎಲ್ಲ ಘಟ್ಟಗಳು ಅಡಕವಾಗಿದೆ. ನೋಡಿ, ಎಷ್ಟು ಅತಿ ಮುಖ್ಯವಾಗಿರುವಂಥದ್ದು ಈ ನಿಯಮ ಪಾಲನೆ. ಎರಡನೇದು ಪ್ರಾರ್ಥನೆ ಅನ್ನೋದು. ಪ್ರಾರ್ಥನೆಗಾಗಿ ಯಾವುದೊಂದು ವಿಶಿಷ್ಟ ಸಮಯವೇ ಬೇಕೆಂಬುದೇನೂ ಇಲ್ಲ. ಇದು ಬಹಳಷ್ಟು ಜನ ಕೇಳ್ತಾರೆ, ನಾವು ಧ್ಯಾನ ಮಾಡೋಕ್ಕಿಂತ ಮುಂಚೆ ಆತ್ಮೋನ್ನತಿ ಪ್ರಾರ್ಥನೆ ಮಾಡಬೇಕು ಅಂತಾರೆ, ಮತ್ತು ರಾತ್ರಿ ಮಲಗುವಾಗ ಪ್ರಾರ್ಥನೆ ಮಾಡಬೇಕು ಅಂತಾರೆ, ಆ ಪ್ರಾರ್ಥನೆ ಈ ಪ್ರಾರ್ಥನೆ ಬೇರೆ ಬೇರೆ ಅಂತಾರೆ ಅಂತ ನನಗೆ ಬಹಳಷ್ಟು ಜನ ಕೇಳಿದರು ಪ್ರಶ್ನೆಗಳು.
ನಾನು ಹೇಳಿದೆ, ನಂಗೆ ಗೊತ್ತಿರೋದು ಒಂದೇ ಪ್ರಾರ್ಥನೆಯಪ್ಪ, ಬೇರೆ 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 ಪ್ರಾರ್ಥನೆಗಳು ಯಾವುವು ನಂಗೆ ಗೊತ್ತಿಲ್ಲ. ಯಾಕೆಂದರೆ ಯಾವಾಗ ಆ ಹೃದಯ ತುಂಬಿ ಬರುತ್ತೆ, ಯಾವಾಗ ಆತನೊಟ್ಟಿಗೆ ಆ ಪ್ರೀತಿ ಸಂಬಂಧ ಸ್ಥಾಪಿತವಾಗತ್ತೆ, ಆ ಪ್ರೇಮ ಅನ್ನೋದು ಬರುತ್ತೆ, ಆ ಪ್ರಾರ್ಥನೆ ಅನ್ನೋದು ಅದಷ್ಟಕ್ಕದೇ ಸಹಜವಾಗೇ ಬರುತ್ತೆ. ಅಂಥದ್ದು ಇರೋದು ಒಂದೇ ಒಂದೇ ಪ್ರಾರ್ಥನೆ, ಇನ್ನು 96 ಪ್ರಾರ್ಥನೆಗಳು ನನಗೆ ಗೊತ್ತಿಲ್ಲ ಅಂತ ಹೇಳಿದೆ ನಾನು. ಅದನ್ನು ಕಟುವಾಗಿ ಹೇಳಿರ್ಬೋದು, ಆದರೆ ಅದು ಸತ್ಯ. ಇದೆಲ್ಲ ಏನು ಅಂತಂತಂದರೆ ಅದು ಪ್ರಾರ್ಥನೆ ಬೇರೆ, ಇದು ಪ್ರಾರ್ಥನೆ ಬೇರೆ, ಈ ಪ್ರಾರ್ಥನೆ ಬೇರೆ ಅಂತೇಳಿ ಪಾಪ ಎಲ್ಲರಿಗೂ ಪ್ರಾರ್ಥನೆ ಬಗ್ಗೆನೇ ಒಂದು ದೊಡ್ಡ ಗೊಂದಲ ತಲೆಯಲ್ಲಿ, ಎಲ್ಲಿ ಮುಂದಕ್ಕೆ ಹೋಗ್ಬೇಕಾ. ಅದಕ್ಕೆ ಹೇಳಿದೆ, ಎಲ್ಲ ಗೊಂದಲಗಳು ನೀಟಾಗಿ ಅಳಿಸ್ಕೊಂಬಿಡಿ, ಇರೋದು ಒಂದೇ ಒಂದು ಪ್ರಾರ್ಥನೆ. ಅದು ನೋಡಿ ನಮ್ಮ ಆತ್ಮೋನ್ನತಿ ಆಗಬೇಕಾಗಿದೆ, ಅದಕ್ಕೆ ಪ್ರಾರ್ಥನೆ ಮಾಡಬೇಕು. ರಾತ್ರಿ ಮಲಗುವಾಗ ಪ್ರಾರ್ಥನೆ ಬೇರೆನಾ ಅಂತಂದರೆ ಯಾವ ಪ್ರಾರ್ಥನೆ ಅನ್ನೋದು ಯಾವುದೂ ಬೇರೆ ಇಲ್ಲ. ಆದರೆ ಬಾಬೂಜಿ ಮಹಾರಾಜರು ಅದಕ್ಕೆ ಇನ್ನೂ ಸ್ವಲ್ಪ ಏನು ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ ಅಷ್ಟೆ. ಧ್ಯಾನದ ಮೊದಲು ಏನು ಮಾಡಬೇಕು ಅಂತ ಹೇಳಿದ್ದಾರೆ, ರಾತ್ರಿ ಮಲಗುವಾಗ ಏನು ಮಾಡಬೇಕು ಅಂತ ಹೇಳಿದ್ದಾರೆ ಅಷ್ಟೆ. ಆದರೆ ಬೇರೆ ಬೇರೆ ಪ್ರಾರ್ಥನೆ ಅನ್ನೋದಿಲ್ಲ. ಇದನ್ನು ಭಾಳಷ್ಟು ಸೂಕ್ಷ್ಮವಾಗಿ ಗ್ರಹಿಸಬೇಕಾಗಿರುವಂಥದ್ದು. ಪ್ರಾರ್ಥನೆ ಇರೋದು ಒಂದೇ. ಅದು ನಾವು ಮತ್ತೆ ರಾತ್ರಿ ಮಲಗುವಂಥ ಪ್ರಾರ್ಥನೆ ಅಂತ ಏನಿದೆಯಲ್ಲ, ಅದು ಬಂದಾಗ ಇದ್ರದ್ದೆಲ್ಲ ಪೂರ್ತಿ ಕ್ಲಾರಿಫಿಕೇಷನ್ ಗೊತ್ತಾಗತ್ತೆ ನಮಗೆ. ಅಂದರೆ ಇದ್ರದ್ದು ಒಂದು ಸ್ಪಷ್ಟೀಕರಣ ಚೆನ್ನಾಗಾಗತ್ತೆ ನಮಗೆ. ಸೊ ಅದಕ್ಕೆ ಪ್ರಾರ್ಥನೆ ಬಗ್ಗೆ ಗೊಂದಲ ಇಟ್ಕೊಳ್ಳೋದು ಬೇಡ. ಇರೋದು ಒಂದೇ ಪ್ರಾರ್ಥನೆ. ಪ್ರಾರ್ಥನೆ ಯಾವಾಗ ಬೇಕಾದರೂ ಮಾಡ್ಬೋದು. ಬರೀ ಬೆಳಗ್ಗೆ ಒಂದೇ ನಾವು ಧ್ಯಾನದ ಮೊದಲೊಂದೇ ಮಾತ್ರ ಹೇಳಿದ್ದಾರೆ ಅಥವಾ ರಾತ್ರಿ ಒಂದೇ ಮಾಡಿದ್ರೆ ಮಧ್ಯದಲ್ಲಿ ಮಾಡಬಾರ್ದೇನ್ರಿ? ಮಾಡಬಾರ್ದೇನಿಲ್ಲ, ಎಲ್ಲ ಮಾಡ್ಬೋದು. ಯಾವಾಗ ಅನಿಸಿತೋ ಅವಾಗ ಮಾಡಿ. ಪ್ರಾರ್ಥನೆ ಮಾಡ್ತಾನೇ ಇರಬೇಕು, ಮಾಡ್ತಾನೆ. ಯಾಕೆ? ಆ ಗುರಿಯನ್ನು ನಾವು ತಲುಪಬೇಕು, ಆ ಗಂತವ್ಯ ನಾವು ಮುಟ್ಟಬೇಕು, ಆತನಲ್ಲಿ ಒಂದಾಗಬೇಕು. ಅದಕ್ಕೆ ಪ್ರಾರ್ಥನೆ, ಅದಕ್ಕೆ ಹೃದಯ ಕೂಗ್ತಾ ಇದೆ, ಅದಕ್ಕೆ ಆ ಹೃದಯ ಪ್ರೀತಿಯಿಂದ ಆ ಭಗವಂತನಲ್ಲಿ ಹೋಗಿ ಲಯ ಆಗಬೇಕು ಅಂತೇಳಿ ಪರಿತಪಿಸ್ತಾ ಇದೆ. ಅದಕ್ಕೆ ಪ್ರಾರ್ಥನೆ ಮಾಡ್ತಾ ಇದೆ. ಅದನ್ನು ಇವಾಗ ಮಾಡು, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮಾಡಬೇಡ, ಇಲ್ಲ ಇನ್ಯಾವಾಗೋ ಮಾಡು ಅಂತಂದರೆ ಸುಮ್ಮನೆ ಇರುತ್ತಾ? ಅದು ಸುಮ್ಮನೆ ಇರಲ್ಲ. ಅದು ಯಾವಾಗ ಒಂದ್ಸರಿ ಅದಕ್ಕೆ ಆ ಪರಮಾತ್ಮ ಬೇಕಾಗಿದ್ದಾನೆ, ಆತನಲ್ಲಿ ಲಯ ಅವಸ್ಥೆ ಹೊಂದಬೇಕಾಗಿದೆ ಅಂತಿದ್ದಾಗ ಅದು ಪರಿತಪಿಸ್ತಾ ಇರುತ್ತೆ 24 ತಾಸು. ಅದೇ ಪ್ರಾರ್ಥನೆ. ಅದಕ್ಕೆ ಅದು ಕೂಗ್ತಾ ಇರುತ್ತೆ, ನನಗೆ ಬೇಕಪ್ಪ ನೀನು, ನನ್ನನ್ನು ಕರುಣಿಸು, ನನ್ನನ್ನು ಹೇಗಾದರೂ ಮಾಡಿ ಆ ಒಂದು ಸ್ಥಿತಿಯಲ್ಲಿ ಕರ್ಕೊಂಡು ಹೋಗು ಅಥವಾ ನಿನ್ನಲ್ಲಿ ಲಯ ಮಾಡು ಅಂತ ಹೇಳಿ ಅದು ಕೇಳ್ಕೊಳ್ತಾ ಇರುತ್ತೆ, ಯಾವಾಗಲೂ ಕೇಳ್ತಾ ಇರುತ್ತೆ ಅದು. ಅದಕ್ಕೆ ಬಾಬೂಜಿ ಮಹಾರಾಜರು ಏನು ಹೇಳ್ತಿದ್ದಾರೆ, ಪ್ರಾರ್ಥನೆಗಾಗಿ ಯಾವೊಂದು ವಿಶಿಷ್ಟ ಸಮಯವೇ ಬೇಕನ್ನುವಂಥದ್ದು ಇಲ್ಲ. ಇದು ಇವತ್ತಿಗೆಲ್ಲರೂ ಅರ್ಥ ಮಾಡ್ಕೊಂಬಿಡಿ.
ನಂತರ ಬೇಕೆನಿಸಿದಾಗ ಅದನ್ನು ನಾವು ಮಾಡಬಹುದು. ಒಂದು ವೇಳೆ ಇಚ್ಛೆ ಆಗದಿದ್ದರೂ ಕೂಡ, ನೋಡಿ, ಇಚ್ಛೆ ಆಗದಿದ್ದರೂ ಕೂಡ ಮನಸ್ಸನ್ನು ಆ ಕಡೆಗೆ ಒಲಿಸಬೇಕು ಅಂತ ಹೇಳ್ತಾರೆ ಬಾಬೂಜಿಯವರು. ನಿಜವಾದಂಥ ಅರ್ಥದೊಳಗೆ ಸ್ವಾಮಿ ಎನಿಸುವವನನ್ನೇ ಪ್ರಾರ್ಥಿಸಬೇಕು, ಇದು ಅತಿ ಮುಖ್ಯ. ಗುಲಾಮರಿಗೆ ಅರ್ಥಾತ್ ಮನುಷ್ಯನ ಆಧೀನದಲ್ಲಿದ್ದು ಆತನಿಂದಲೇ ಬಲ ಪಡೆಯುವ ಶಕ್ತಿಗಳಿಗೆ ಪ್ರಾರ್ಥನೆ ಮಾಡುವುದು ಉಚಿತವಲ್ಲ. ಇದು ನನ್ನ ಒಂದು ಎಲ್ಲರಲ್ಲಿ ನನ್ನ ಒಂದು ಕಳಕಳಿಯ ಒಂದು ವಿನಂತಿ ಏನು ಅಂದರೆ, ಇದನ್ನು ಬಹಳಷ್ಟು ಜನರ ಒಂದು ಇದೊಂದು ವಾಡಿಕೆ ಅಂತ ಥರ ಆಗೋಗಿದೆ ಇದು. ಏಕೆಂದರೆ ಭಗವಂತನನ್ನು ಬಿಡ್ತೇವೆ, ಬಾಕಿ ಇರೋರೆಲ್ಲನೂ ಪ್ರಾರ್ಥನೆ ಮಾಡ್ತೇವೆ. ಆ ದೇವತೆ, ಈ ದೇವತೆ, ಆ ದೇವರು, ಅಂದರೆ ಹಲವಾರು ದೇವಾನ್ ದೇವತೆಗಳು ಪೂಜೆಗಳನ್ನು ಮಾಡಿ ಅವರೆಲ್ಲರಿಗೂ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾ ಹೋಗ್ತೇವೆ. ಅದನ್ನು ಬಾಬೂಜಿ ಮಹಾರಾಜರು ಇಲ್ಲಿ ಹೇಳ್ತಾ ಇದ್ದಾರೆ. ಬಾಬೂಜಿ ಮಹಾರಾಜರು ಬಹಳ ಸೂಕ್ಷ್ಮವಾಗಿ ಹಿಂಗೆ ತಿಳಿಸಿ ಹಂಗೆ ಬಿಟ್ಬಿಟ್ಟಿದ್ದಾರೆ. ಆದರೆ ಗ್ರಹಿಸಬೇಕಾಗಿರುವಂಥದ್ದು ನಮ್ಮದಿದೆ. ಇದನ್ನು ನಾವು ಅತಿ ಸೂಕ್ಷ್ಮವಾಗಿ ಗ್ರಹಿಸಬೇಕು. ಏಕೆಂದರೆ ಅದು ನೋಡಿ, ಗುಲಾಮರಿಗೆ ಅರ್ಥಾತ್ ಮನುಷ್ಯನ ಆಧೀನದಲ್ಲಿದ್ದು ಆತನಿಂದಲೇ ಬಲಪಡೆಯುವ ಶಕ್ತಿಗಳಿಗೆ ಪ್ರಾರ್ಥನೆ ಮಾಡುವುದು ಉಚಿತವಲ್ಲ ಅಂತ ಹೇಳಿಬಿಟ್ಟಿದ್ದಾರೆ ಬಾಬೂಜಿಯವರು. ಕಾಲ ಮಹಿಮೆಯಿಂದ ಅವರೆಲ್ಲ ಅದೆಲ್ಲ ಕ್ಷಯಗ್ರಸ್ತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಮಾತೇನೆಂದರೆ, ಶ್ರೇಷ್ಠ ಸ್ವಾಮಿಯನ್ನು ಕುರಿತು ತೀರಾ ಅಪವಾದಾತ್ಮಕ ಪ್ರಸಂಗಗಳನ್ನುಳಿದು ಪ್ರಾಪಂಚಿಕ ಲಾಭಗಳಿಗಾಗಿ ಪ್ರಾರ್ಥಿಸುವುದು ತುಂಬ ಮೂರ್ಖತನ. ಇದು ಇನ್ನೂ ಒಂದು ಅತಿ ಮುಖ್ಯವಾಗಿರುವಂತಹ ವಿಷಯ. ಪ್ರಾಪಂಚಿಕವಾದಂತಹ ಲಾಭಗಳಿಗಾಗಿ ಅಂದರೆ ತೀರಾ ಏನು ಅಪವಾದಾತ್ಮಕ ಪ್ರಸಂಗಗಳನ್ನು ಉಳಿದು, ಏನಪ್ಪ ಈ ಪ್ರಾರ್ಥನೆ ಅಂದರೆ ನೀನು ನನ್ನ ಉಳಿಸ್ತೀಯೋ ಅಥವಾ ಮುಳುಗಿಸ್ತೀಯೋ ನಿನಗೆ ಬಿಟ್ಟಿದೆ ಭಗವಂತ ಅನ್ನುವಂಥ ಸ್ಥಿತಿ ಇದೆಯಾ, ಅಥವಾ ಅಪವಾದಾತ್ಮಕವಾದಂಥ ಸ್ಥಿತಿ ಇದೆಯಾ, ಅಂಥ ಸ್ಥಿತಿಯನ್ನು ಬಿಟ್ಟು ಪ್ರಾಪಂಚಿಕ ಲಾಭಗಳಿಗಾಗಿ ಭಗವಂತನನ್ನು ಪ್ರಾರ್ಥಿಸುವುದು ತುಂಬ ಮೂರ್ಖತನ ಅಂತ ಹೇಳ್ತಾರೆ ಬಾಬೂಜಿಯವರು. ಸೂಕ್ಷ್ಮವಾಗಿ ಹೇಳಿದ್ದಾರೆ, ನಾನು ಅದನ್ನೊಂಚೂರು ಬಿಡಿಸಿ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಯಾವ ರೀತಿಯಾಗಿರುತ್ತೆ ಪ್ರಾಪಂಚಿಕವಾಗಿ ಅಂದರೆ, ನನ್ನ ಮಗನಿಗೆ ಒಳ್ಳೆ ಒಂದು ಕೆಲಸ ಬಂದುಬಿಡ್ಲಪ್ಪ ದೇವರೇ, ಇಲ್ಲ ಒಂದು ಡಿಗ್ರಿ ಕಾಲೇಜಲ್ಲಿ ಒಳ್ಳೆ ಇಂಜಿನಿಯರಿಂಗ್ ಸೀಟ್ ಬಂದ್ಬಿಡ್ಲಪ್ಪ ಸಾಕು, ಅಷ್ಟೇ ಸಾಕು ಅಂತ. ಇಲ್ಲ ನೆಕ್ಸ್ಟು ನನ್ನ ಮಗಳಿಗೆ ಒಂದು ಒಳ್ಳೆಯ ವರ ಸಿಕ್ಬಿಟ್ಟು ಚೆನ್ನಾಗಿ ಸುಖವಾಗಿರೋ ಥರ ಆಗ್ಬಿಡ್ಲಪ್ಪ ಸಾಕು. ಇಲ್ಲ ನಮ್ಮ ಯಜಮಾನರಿಗೆ ಆರೋಗ್ಯ ಚೆನ್ನಾಗಿಲ್ಲ, ಇಲ್ಲ ಅವ್ರಿಗೆ ಏನಾದರೂ ಒಂದು ಸ್ವಲ್ಪ ಆರೋಗ್ಯ ಸುಧಾರಣೆ ಮಾಡಿಬಿಡಪ್ಪ ಸಾಕು, ಇಲ್ಲ ಈ ರೀತಿ ಒಂದಲ್ಲ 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 ಒಂದಲ್ಲ. ಇದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ ಅದನ್ನು ನಾವು ಕೇಳ್ಕೋಬೇಕಾಗಿದೆ. ಯಾವುದೂ ತಪ್ಪಲ್ಲ, ಯಾವುದು ತಪ್ಪು ಅಂತಲ್ಲ ಬಾಬೂಜಿ ಹೇಳಿಲ್ಲ, ಇಲ್ಲಿ ತಪ್ಪು ಅಂತ ಹೇಳಿಲ್ಲ. ಅಲ್ಲಿ ಏನು ಹೇಳಿದ್ದಾರೆ ನೋಡಿ, ಇದು ಮೂರ್ಖತನ ಅಂತ ಹೇಳಿದ್ದಾರೆ. ಅಂದರೆ ನಾವು ಚಿಕ್ಕ ಚಿಕ್ಕ ಪ್ರಾಪಂಚಿಕ ಲಾಭಗಳಿಗಾಗಿ ನನಗೆ ಇದೊಂದೇನೋ ಒಂದು ಪ್ರಾಜೆಕ್ಟ್ ಆಗಿಬಿಟ್ರೆ, ಇದರಲ್ಲಿ ನಾನು ಅಂದ್ಕೊಂಡಷ್ಟು ಸಕ್ಸಸ್ ಆಗಿಬಿಟ್ರೆ, ಸಕ್ಸಸ್ ಅಂದರೆ ಏನು ಮತ್ತೆ ರಾಘವೇಂದ್ರ ಸಾಹೇಬ್ರು ಹೇಳ್ತಿದ್ರು, ಎಷ್ಟು ದುಡ್ಡು ಗಳಿಸ್ತೀ ಅಂತ ತಮಾಷೆ ಮಾಡಿಬಿಟ್ಟು, ದುಡ್ಡು ಎಷ್ಟು ಕೊಡ್ತಿ, ಮಾತಾಡಿದ್ರೆ ದುಡ್ಡು ಎಷ್ಟು ಕೊಡ್ತಿ ಅಂತ ಹೇಳಿ ಕೇಳ್ತಾರೆ ಅಂತ ಹೇಳಿ. ಅದಕ್ಕೆ ಆ ಥರ ಇದು ಸಕ್ಸಸ್ ಆಯಿತು, ಸಕ್ಸಸ್ ಇನ್ the sense ಏನಂತಂತಂದರೆ ಅದರಲ್ಲಿ ನನಗೆ ಎಷ್ಟು ಲಾಭ ಬಂತು ಅಂತ, ಇದು ಚೆನ್ನಾಗಿ ಆಗ್ಬಿಟ್ರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋದು. ಈ ಥರ ಪ್ರತಿಯೊಂದು. ಇಲ್ಲ ಒಂದು ಪ್ರಮೋಷನ್ ಬಂದ್ಬಿಡ್ಲಪ್ಪ ನನಗೆ, ಎಷ್ಟೋ ವರ್ಷದಿಂದ ಕಾಯ್ತಾಯಿದ್ದೀನಿ ಅಂತ ಕೇಳ್ಕೊಳ್ಳೋದು. ಇವೆಲ್ಲ ಏನು ಅಂತ ಹೇಳ್ತಾ ಇದ್ದಾರೆ ಬಾಬೂಜಿಯವರು, ಮೂರ್ಖತನ ಅಂತ ಹೇಳ್ತಾ ಇದ್ದಾರೆ. ಕಾರಣ ಮತ್ತು ಮುಂದೇನು ಹೇಳ್ತಾ ಇದ್ದಾರೆ, ಆತನು ಅಪ್ಪಣೆ ಕೊಡಿಸಿದ ಸಂಗತಿಗಳಿಗಾಗಿ ಮಾತ್ರ ಪ್ರಾರ್ಥನೆ ಸಲ್ಲಿಸುವುದು ಆಕ್ಷೇಪಣೀಯವಲ್ಲ. ಯಾವುದಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಬಾಬೂಜಿ ಮಹಾರಾಜರು ಹೇಳಿದ್ದಾರೆ. ಯಾವುದಾದ್ರೂ ಒಂದು ಪ್ರಾಣಕ್ಕೆ ಅಪಾಯ ಆಗ್ತಾ ಇದೆಯಾ, ಅಥವಾ ಅಪವಾದಾತ್ಮಕವಾದಂತಹ ಪರಿಸ್ಥಿತಿ ಇದೆಯಾ, ಅಥವಾ ಸಂಪೂರ್ಣ ನಿಸ್ಸಹಾಯ ಸ್ಥಿತಿಯಲ್ಲಿ ನಿಂತು ಬಿಟ್ಟಿದೆಯಾ, ಅವಾಗ ಆತನೇ ಎಲ್ಲ ತೊಗೊಂಡ್ಬಿಡ್ತಾನೆ, ಆತನೇ ಚಾರ್ಜ್ ತೊಗೊಂಡ್ಬಿಡ್ತಾನೆ. ಅದನ್ನು ನಾವು ನೋಡ್ಕೋಬೇಕೇ ವಿನಃ ಸ್ವಾರ್ಥಪೂರ್ಣವಾದಂತಹ ಪ್ರಾಪಂಚಿಕ ಲಾಭಗಳಿಗಾಗಿ ನಾವು ಪ್ರಾರ್ಥನೆ ಮಾಡಿದರೆ ಅದು ಮೂರ್ಖತನ ಅಂತ ಹೇಳಿದ್ದಾರೆ ಬಾಬೂಜಿಯವರು. ಅಷ್ಟೇ ಅಲ್ಲದೆ ನಾವು ಆತನನ್ನು ನಮ್ಮ ಒಡೆಯ ಅಂಥೇಳಿ ತಿಳಿದು ಆತನಿಗೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿಕೊಂಡಿರುವೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಅಂದರೆ ಯಾವುದಾದರೆ ಗುರು ಅಪ್ಪಣೆ ಕೊಟ್ಟಿದ್ದಾನೋ ಅದಕ್ಕೆ ಮಾತ್ರ ನಾವು ಪ್ರಾರ್ಥನೆಯನ್ನು ಸಲ್ಲಿಸುವುದು ಏನಿದೆಯಲ್ಲ ಅದು ಆಕ್ಷೇಪಣೀಯ ಅಲ್ಲ. ಅಷ್ಟೇ ಅಲ್ಲದೆ ಇದು ಮಾನವನ ವಿನಯಕ್ಕೆ ಭೂಷಣ ಅಂತ ಹೇಳ್ತಾರೆ ನೋಡಿ. ನಮ್ಮ ವಿನಯಕ್ಕೆ ಭೂಷಣ ಆಗಬೇಕು ಅಂದರೆ ನಾವು ಗುರು ಯಾತಕ್ಕಾಗಿ ಪ್ರಾರ್ಥನೆ ಮಾಡಬೇಕಂತ ಹೇಳಿದರೆ ಅಷ್ಟೇ ಮಾಡಬೇಕು. ಆಮೇಲೆ ಅದಲ್ಲದೆ ನಾವು ಆತನನ್ನು ನಮ್ಮ ಒಡೆಯ ಅಂತ ತಿಳಿದು ಆತನಿಗೆ ನಮ್ಮನ್ನು ಸಂಪೂರ್ಣ ಸಮರ್ಪಿಸ್ಕೊಂಡೀವಿ ಅಂತ ಹೇಳೋದಕ್ಕೆ ಇದು ಸಾಕ್ಷಿ ಅಂತ ಹೇಳ್ತಾರೆ. ಹಾಗಾದರೆ ನಾವು ಯಾರನ್ನು ಪ್ರಾರ್ಥನೆ ಮಾಡಬೇಕ್ರಿ ಅಂಥೇಳಿ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ. ನಾವು ಈಗ ಮತ್ತು ಇವೆಲ್ಲ ಇರ್ತವೆ, ಕೆಲವೆಲ್ಲ ಇರ್ತವಲ್ಲ, ಇವನ್ನೆಲ್ಲ ಪ್ರಾಪಂಚಿಕವಾಗಿರೋವೆಲ್ಲ ನಾವು ಕೇಳಬೇಕಾಗತ್ತಲ್ಲ, ಮತ್ತು ನಾವು ಯಾರಿಗೆ ಪ್ರಾರ್ಥನೆ ಮಾಡಬೇಕು? ಏನೋ ಕಷ್ಟ ಬಂದಿದೆ ನಮಗೀಗ, ಮತ್ತು ಅದನ್ನು ತೀರಿಸು ಅಂತ ಯಾರಿಗೆ ಕೇಳಬೇಕು ಅಂತ. ಅದಕ್ಕೆ ನಂದೇನು ಒಂದು ಇದು ನನ್ನ ವಿಚಾರ ಅಷ್ಟೇ.
ಕಷ್ಟನೇ ಆಗಲಿ ಸುಖನೇ ಆಗಲಿ ಎಲ್ಲ ಆತನೇ ಕೊಟ್ಟಿದ್ದಾನೆ ಅಂದಮೇಲೆ ಇನ್ನು ಆತನಿಗೆ ಪ್ರಾರ್ಥನೆ ಮಾಡುವಂಥದ್ದು ಏನಿಲ್ಲ. ಆತ ಕೊಟ್ಟಿದ್ದಾನೆ, ತಗೋ, ಅನುಭವಿಸೋದನ್ನು ಸ್ವೀಕಾರ ಮಾಡು, ಸಂತೋಷದಿಂದ ತಗೋ. ಆತನಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು, ಕೃತಜ್ಞರಾಗಿರಬೇಕು. ಯಾಕೆಂದರೆ ಆತ ನನಗೆ ನನ್ನನ್ನು ಯಾವುದೋ ಒಂದು ರೀತಿಯಲ್ಲಿ ನನ್ನ ಅಂತರಂಗವನ್ನು ರೂಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಅದಕ್ಕೆ ನನಗೆ ಈ ಕಷ್ಟ ಕೊಟ್ಟಿದ್ದಾನೆ. ಆ ಕಷ್ಟ ತಗೊಂಡಾಗ ಹೇಗಿರಬೇಕಂದ್ರೆ ಮನಸ್ಸು ಬಹಳ ಸಂತೋಷದಿಂದ ಧನ್ಯವಾದಗಳು ಬಾಬೂಜಿ ಅಂತ ಹೇಳಬೇಕು. ಬಹಳ ಚೆನ್ನಾಗಿದೆ ಈ ಕಷ್ಟ, ಎಷ್ಟು ಒಳಗಡೆ ಎಲ್ಲ ಎಂಥ ಒಂದು ಕೆಲಸ ನಡೆಸಿದೀಯಾ, ತಡಿಲಿಕ್ಕಾಗದೇ ಇದ್ರೂ ಚೆನ್ನಾಗಿದೆಯಪ್ಪ ಇದು ಅಂತ ಹೇಳ್ಬಿಟ್ಟು ಅದನ್ನು ಧನ್ಯವಾದ ಅರ್ಪಿಸ್ಬೇಕು. ಆವಾಗ ಇದನ್ನು ಪರಿಹಾರ ಮಾಡುವಂಥ ಪ್ರಾರ್ಥನೆ ಮಾಡೋ ಅವಶ್ಯಕತೆಯೇ ಬರೋದಿಲ್ಲ. ಯಾವುದೇ ಆಗಲಿ ಪ್ರತಿ ಒಂದು ಅದು ದೈವ ನಿರ್ಣಯವಾಗಿರುವಂಥದ್ದೇ, ಭಗವಂತನೇ ನಮಗೆ ಕೊಟ್ಟಿರುವಂಥದ್ದು, ಅದನ್ನು ನಾನು ಸ್ವೀಕಾರ ಮಾಡಬೇಕು ಅಂತನ್ನೋ ಭಾವನೆ ಯಾವಾಗ ನಮ್ಮಲ್ಲಿ ಬರುತ್ತೆ, ಆವಾಗ ನಾವು ಪ್ರಾಪಂಚಿಕವಾಗಿರುವಂಥ ಯಾವ ವಿಷಯಗಳಿಗಾಗಲಿ ಪ್ರಾರ್ಥನೆ ಮಾಡುವಂತಹ ಮೂರ್ಖತನ ಮಾಡುವುದಿಲ್ಲ. ಬಾಬುಜಿ ಮಹಾರಾಜರು ಯಾತಕ್ಕಾಗಿ ಪ್ರಾರ್ಥನೆ ಮಾಡು ಅಂತ ಹೇಳಿದರೆ ನಮ್ಮ ಆತ್ಮೋನ್ನತಿ ಸಲುವಾಗಿ ಪ್ರಾರ್ಥನೆ ಮಾಡಿ, ಅದ್ರ ಸಲುವಾಗಿಯೇ ನಾವು ಪ್ರಾರ್ಥನೆ ಮಾಡ್ತಾ ಹೋಗ್ತೇವೆ. ಅದೊಂದೇ ಉಳಿಯುತ್ತೆ ನಮ್ಮ ದೃಷ್ಟಿಯಲ್ಲಿ. ಅದನ್ನು ನಮಗೆ ಇವತ್ತು ಬಾಬುಜಿ ಮಹಾರಾಜರು ಬಹಳ ಸೂಕ್ಷ್ಮವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದನ್ನು ನಾವೆಲ್ಲ ತಿಳ್ಕೋಬೇಕು, ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು.
ಕಾರಣ ಮಿತ್ರರೇ, ಇಲ್ಲಿಗೆ ಈ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.